ಹಿನ್ನೆಲೆಯಲ್ಲಿ ಮುಳುಗುಂದದ ಬಾಲ್ಯಲ ಮಹಾಂತ ಶಿವಯೋಗಿಗಳವರಿಗೆ ಮೈಸೂರು ಮಹಾರಾಜರು, ನೀವು ಹೋಗಬೇಡ್ರಿ, ನಿಮಗೊಂದು ಮಠದ ಮಗ್ಗಲು, ನಿಮ್ಮ ಅರಮನೆ ಮಗ್ಗಲು ಒಂದು ಗುರುಮನಿ ಕಟ್ಟಿ ಕೊಡ್ತೀವಿ ಅಂತಾರ ಅವರು. ಬಾಲಿಲ್ ಮಹರ್ಷಿಗಳು ಅಂತಾರ, ಬಾಲ ಬ್ರಹ್ಮಿಯು ನಾನು, ಬಳಸಿ ಬ್ರಹ್ಮಿಯು ನೀನು, ಇನ್ನೇನು ಹೇಳುವುದು ತಿಳಿಗೇಡಿ ರಾಜನಿಗೆ ಬುದ್ಧಿ ತರಬೇಡಿರೆಂದರೆ ತಂದಿರಿ ಮೈಸೂರಿಗೆ, ಮೆರೆಸಿದಿರಿ ತೀರೋಯ್ತು ಹರಕರುಣೆ ಗುರುಭಕ್ತಿ ಚಂದಲ್ಲ, ದೊಡ್ಡ ಸ್ಥಳ ಸುಸರಿಗಳು ಸಣ್ಣ ಸ್ಥಳಕ್ಕೇನು ಚಂದ ಅಂತಾರೆ. ಸ್ವತಃ ಮಹಾರಾಜ ಮಣಗಟ್ಲೆ ಬೆಳ್ಳಿ ಬಂಗಾರ ತಗೊಂಬಂದು ಅವ್ರ ಮುಂದಿಡ್ತಾನೆ, ನೀವು ಇವನ್ನರ ನಿಮ್ಮ ಮಠಕ್ಕೆ ಒಯ್ಬೇಕಂತಾನ. ಶಿವಯೋಗಿ ಸಾಕ್ಷಾತ್ ಶಿವನಾದ ಕಾರಣ ಅವನಿ ಭೋಗಗಳ ಬಗ್ಗೆ ತೃಣಗಾಂಬ ಅಂತೇಳಿ ಅಲ್ಲೇ ಒಂದು ಪದ್ಯ ಹಾಡ್ತಾರೆ ಶಿವಯೋಗಿಗಳವರು. ಯಾವಾಗೂ ಅದನ್ನ ಆಸೆ ಮಾಡಲಿಲ್ಲ. ಕೊನೆಗೆ ಅವರು ಹಿಂದಿದ್ದು ಸೇವಕರು ತಗೊಂತಾರ, ಅದು ಗೊತ್ತಾಗಿ ಅದನ್ನ ಮುಂದೆ ಎಲ್ಲಿ ಕೊಟ್ಟು ಬರ್ತಾರ ಅಂದ್ರೆ ಚಿತ್ರದುರ್ಗದ ಮುರುಘಾ ಮಠಕ್ಕೆ ಬೆಳ್ಳಿ ಬಂಗಾರ ಸಿಂಹಾಸನ ಎಲ್ಲ ಕೊಟ್ಟು ಅವ್ರು ಬರಗೈಲೆ ಒಂದು ಕುಂಬಳಕಾಯಿ ಸೊರಟಿ ತಗೊಂಡು ಮುಳುಗುಂದದ ಗವಿ ಮಠಕ್ಕೆ ಬರ್ತಾರಂದ್ರ ವೈರಾಗ್ಯ ಅಂದ್ರೆ ಅದನ್ನ ಯಾರನ್ನ ನೋಡಿ ಕಲಿಬೇಕಂದ್ರ ಅದು ಬಾಲಲೀಲ ಮಹಂತ ಶಿವಯೋಗಿಗಳನ್ನ ನೋಡಿ ಕಲಿಬೇಕು. ಅಂತ ಪುಣ್ಯಾತ್ಮರು. ಮುಂದೆ ಮಹಾರಾಜ ಎಷ್ಟು ಪ್ರೇಮ ಇದ್ನ ಅವ್ರ ಮೇಲೆ ಅಂದ್ರೆ ಅವ್ರ ಚಿತ್ರಾನ ಅರಮನಿ ಬಾಗಿಲ ಮೇಲೆ ಬರ್ಸ್ಯಾನ ನೋಡಿ, ಬರ್ಸ್ತಾನೆ. ಅರಮನಿ ಗೋಡೆ ಮ್ಯಾಗ ಮುಳುಗುಂದ ಬಾಲಲೀಲ ಮಹಂತ ಚಿತ್ರ ಬರೆಸ್ತಾನ. ಅದು ಬಹಳಷ್ಟು ವರ್ಷಗಳ ಕಾಲ ಇತ್ತು. ಭವಿಷ್ಯ ನುಡಿತಾರ, ಅರಮನೆ ಇಲ್ಲಿ ಆಗೋದು ಲೋನಿಂದ ಅಲ್ಲಿ ಆಕತಿ ಅಂತಾರ. ಇವ್ರು ಹೇಳಿದ 14 ವರ್ಷಕ್ಕೆ ಅರಮನೆ ಬೆಂಕಿ ಎತ್ತಿ ಸುಡ್ತೈತಿ. ಈಗೇನು ಕಟ್ಟ್ಯಾರ ನೋಡು, ಅದು ಹೊಸ ಅರಮನೆ, ಅದು ಮೈಸೂರಾಗ ಐತಲ್ಲ, ಅದು ಹೊಸ ಅರಮನೆ. ಇದಕ್ಕೆ ಮೊದಲು ಭವಿಷ್ಯ ನುಡಿದವ್ರು ಯಾರಂದ್ರ ಇದೇ ನಿಮ್ಮ ಮಸೂತಿಯ ಹಿರೇಮಠದ ಬಾಲಲೀಲ ಮಹಂತ ಶಿವಯೋಗಿಗಳವರು ಮೈಸೂರು ಅರಸರಿಗೆ ಭವಿಷ್ಯ ನುಡಿದಿದ್ರು ಅನ್ನುವಂಥದ್ದನ್ನು ಕೇಳಿದ್ರೆ ಮೈ ರೋಮಾಂಚನ ಅನಿಸ್ತದೆ. ಇಂಥ ಪುಣ್ಯಾತ್ಮರು ಈ ಗ್ರಾಮಗಳಲ್ಲಿ ಹುಟ್ಟಿದ್ದಾರೆ. ಮುಂದೆ ಅವರ ಪ್ರೇರಣೆ ಬಂತನಾಳದ ಸಂಗನಬಸವ ಸ್ವಾಮಿಗಳವರು ಇದೇ ಊರಲ್ಲಿ ಹುಟ್ಟಿದ್ರು. ಅವರು ಮುಂದೆ ಬಂತನಾಳಕ್ಕೆ ಹೋದರು. ಅವ್ರ ಪುಣ್ಯದ ಫಲದಿಂದ ಇವತ್ತು ಬಿಜಾಪುರ ಜಿಲ್ಲೆ ಸಾಕಷ್ಟು ವಿದ್ಯೆಯಲ್ಲಿ ಜ್ಞಾನದಲ್ಲಿ ಬೆಳೀತು. ಒಂದು ವೇಳೆ ಬಿಜಾಪುರ ಜಿಲ್ಲಾಕ ಅದೇನ ಅಂತಾರಲ್ಲ, ಒಂದರ ಮುಂದೆ ಪೂಜೆ ಇಟ್ರೆ 10, 100, 1000, ಲಕ್ಷ ಆಕತಿ. ಒಂದ ತೆಗೆದು ಬಿಟ್ರೆ ಸೊನ್ನೆ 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 ಆಕತಿ. ಹಂಗ ಬಂತನಾಳದ ಸಂಗನಬಸವ ಶಿವಯೋಗಿಗಳನ್ನು ಹೆಸರು ಒಂದು ತೆಗೆದು ಬಿಟ್ರೆ ಬಿಜಾಪುರ ಜಿಲ್ಲಾ ಸೊನ್ನೆ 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 ಆಕತಿ. ಇವತ್ತು ಈ ಜಿಲ್ಲೆಗೆ ಒಂದು ಘನತೆ ಗೌರವ ತಂದು ಕೊಟ್ಟವರು ಮಸೂತಿಯಲ್ಲಿ ಹುಟ್ಟಿರ್ತಕ್ಕಂಥ ಬಂತನಾಳದ ಸಂಗನಬಸವ ಸ್ವಾಮಿಗಳು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅಂಥ ಪರಂಪರೆಯಲ್ಲಿ ಇವತ್ತು ಪೂಜ್ಯ ಗುರುಗಳವರು, ನಾನು ಶಿವಯೋಗ ಮಂದಿರದಲ್ಲಿ ಬಹಳ ಕಡೆ ಅವ್ರನ್ನ ನೋಡಿದ್ದೀನಿ. ಈ ಗುರುಗಳನ್ನು ನೋಡುತ್ತಿದ್ದೆ, ಎಷ್ಟು ಸರಳ ಅಂತಂದ್ರೆ, ಮತ್ತು ಸರಳ ಇದ್ದ ಮಠಕ್ಕೆ ಬಂದಾರಂದ್ರೆ ಸರಳನೇ ಇರಬೇಕಲ್ಲ, ಇನ್ನು ಹೆಂಗೆ ಇರಕ್ಕೆ ಸಾಧ್ಯ ಐತಿ? ನಡೆ ನುಡಿ ಎರಡು ಒಂದಾಗಿರ್ತಕ್ಕಂಥವ್ರು ಪೂಜ್ಯ ಪ್ರಭುಕುಮಾರ ಸ್ವಾಮಿಗಳು. ವಿರಕ್ತರು, ಪಟ್ಟದ್ದೇವರು ಯಾವ ಭೇದಾನೂ ಇಲ್ಲ. ನನಗನಿಸಿದ ಮಟ್ಟಿಗೆ ಅವ್ರು ಪಟ್ಟದೇವ್ರಕ್ಕಿಂತ ಹೆಚ್ಚು ಪ್ರೇಮ ಯಾರ ಮೇಲೆ ಅಂದ್ರೆ ಅವರು ವಿರಕ್ತರ ಮೇಲೆ. ಇವರಿಬ್ಬರು ಪೂಜ್ಯರು ಸಮನ್ವಯ ಮೂರ್ತಿಗಳು, ಬಹಳ ಸಹಕಾರ ಮೂರ್ತಿಗಳು. ಹೀಗಾಗೇನೆ ನಮ್ಮ ಕೊಣ್ಣೂರು ಅಜ್ಜವರಿಗೆ ಸಿಂದಗಿ ಸಾರಂಗ ಮಠದಂಥ ಒಂದು ದೊಡ್ಡ ಮಠದ ಜವಾಬ್ದಾರಿನೂ ಕೂಡ ಬಂದಿದೆ. ಅಂದರೆ ಅದು ಅವರ ಸರಳತೆ, ಅವರಲ್ಲಿರುವ ಸಾತ್ವಿಕತನ, ಅದು ನಿಜ ಜಂಗಮತ್ವ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಇಂಥ ಸಂದರ್ಭದಲ್ಲಿ ಪೂಜ್ಯ ಗುರುಗಳವರು, ನಾನು ಫೋನ್ ಮಾಡಿ ಹೇಳಿದರು, ನಾವು ಹಿಪ್ಪರಿಗಿಗೆ ನೀವು ಪ್ರವಚನ ಮಾಡ್ರಿ ಅಂತೇಳಿ. ಬುದ್ಧಿ ನಾ ಪುರಾಣಿಗೆ ನಾನು ಹೇಳೋದು ಬಿಟ್ಟು ಬಿಟ್ಟಿನ್ರಿ ಅಂದೆ. ನನ್ನ ಸಲುವಾಗಿರ ನೀವು ಹೇಳಬೇಕಂದ್ರು. ನಾ ಎಂದೂ ಪುರಾಣನ ಹೇಳೋದು ಬಿಟ್ಟು ಭಾಳ ದಿವಸ ಆಗಿತ್ತು. ನನ್ನ ಸಂಪ್ರದಾಯವನ್ನು ಮುರಿದು ಅವರ ಮಾತಿಗೆ ಬೆಲೆ ಕೊಟ್ಟು ನಾನು ಹೂವಿನ ಹಿಪ್ಪರಿಗೆಯಲ್ಲಿ ಪ್ರವಚನ ಮಾಡಿದೆ, ಪುರಾಣ ಹೇಳಿದೆ ಕಡಕೋಳ ಮಡಿವಾಳೇಶ್ವರ. ಕಾರಣ ಅಂದ್ರೆ ಅವ್ರ ಮಾತು ಮೀರ್ಲಿಕ್ಕೆ ನನಗೆ ಆಗಲಿಲ್ಲ. ಯಾಕಂದ್ರೆ ನಮ್ಮ ಹಿರೇಮಠ ಅಂದರೆ ಅದು ನಮ್ಮ ಹಿರಿಯತನದ ಮಠ. ಅದು ಈ ಕನ್ನಡ ನಾಡಿಗೆ ಬಾಲಲೀಲ ಮಹಂತ ಶಿವಯೋಗಿಗಳಂತ ಮುಳುಗುಂದದ ಯತಿಶ್ರೇಷ್ಠರನ್ನು ಕೊಟ್ಟಂತ ಮಠ ಇದು. ನಮಗದು ಗುರುಸ್ಥಾನದಾಗಿರ್ತೈತಿ. ನಾವು ಎಷ್ಟೋ ಹೊರಗೆ ದೊಡ್ಡ ವ್ಯಕ್ತಿಗಳಾಗಿ ಬಂದ್ರೂ ಈ ಮಠಕ್ಕೆ ಶಿಷ್ಯರಾಗಿ ನಾವು ಬರ್ತೀವಿ, ಈ ಮಠಕ್ಕೆ ನಾವು ಮಕ್ಕಳಾಗಿ ನಾವು ಬರ್ಲಿಕ್ಕೆ ಇಚ್ಛೆ ಪಡ್ತೀವಿ. ಕಾರಣ ಇದೆಲ್ಲವೂ ನಮಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಜಂಗಮ ಮೂರ್ತಿಗಳ ಮಠ. ಅದಕ್ಕೆ ಮಸೂತಿ ಭಾಳ ಜನ ಎಲ್ಲಿಗೆ ಹೊಂಟ್ರಿ ಅಂದ್ರೆ ಮಸೂತಿಗೆ ಹೊಂಟಿವಿ ಅಂದ್ಕೂಡ್ಲೆ ಮಸೂತಿಗೆ ಹೊಂಟ್ರಿ ನೀವು ಸ್ವಾಮಿಗಳಾಗಿ ಅಂತ ನಮ್ಮನ್ನ ಭಾಳ ಮಂದಿ ಕೇಳ್ಯಾರ. ಅದು ಬ್ಯಾರೆ ಅರ್ಥನ ಕೊಡ್ತೈತೆ. ಎಲ್ಲಿಗೆ ಹೊಂಟ್ರಿ? ಮಸೂತಿಗೆ ಹೋಗೋದೈತೆ ನಂದು ಇವತ್ತಂದ್ರೆ ಮಸೂತಿಗೆ ಯಾಕೆ ಹೊಂಟ್ರಿ ನೀವು ಸ್ವಾಮಿಗಳಾಗಿ ಮಠದಾಗಿರೋದು ಬಿಟ್ಟು ಅಲ್ಲಿ ಯಾಕೆ ಹೋಗಿರಿ ಅಂದಾರ. ಅದು ಅಂಥ ಮಸೂತಿ ಅಲ್ಲ ಹಳೆಪ್ಪ, ಅದು ಮಠನ ತನ್ನ ಹೃದಯದೊಳಗೆ ಇಟ್ಟುಕೊಂಡು ಮೆರೆದಂಥ ಮಹಾ ಮಸೂತಿ ಅದು ಅಂತೇಳಿ ಹೇಳಿ ಬರ್ತೀವಿ ನಾವು. ಅದಕ್ಕೆ ಮಸೂತಿ ಅಲ್ಲಿದು ಮಹಾಸತಿ. ಈ ಊರು ಮೊದಲು ಒಬ್ಬಳು ಮಹಾಸತಿ ಇತ್ಲಂತ. ಮಹಾಸತಿ ಮಹಾಸತಿ ಅನ್ನೋ ಹೆಸರು ಹೋಗಿ ನಿಮ್ಮ ಬಾಯಾಗ ಸಿಕ್ಕದು ಮಸೂತಿ ಆಗೈತೆ. ಅದು ಸತಿ ಹೋಗಿ ಸುತಿಯಾಗಿ ಮಸೂತಿ ಆಗೈತೆ ಅದು. ಇರಲಿ, ಆದರೂ ಇವತ್ತು ಮಸೂತಿಗೆ ಒಂದು ಪೂಜ್ಯ ಗೌರವ, ಒಂದು ಘನತೆ. ಅದು ಪೂಜ್ಯರಾದ ಬಂತನಾಳದಪ್ಪುಗಳು ಬಾಲಲೀಲ ಮಹಂತ ಶಿವಯೋಗಿಗಳವರಿಂದ ಬಂದ ನಂತರ ಪೂಜ್ಯ ಗುರುಗಳವರು ಈ ಮಠಕ್ಕೆ ಬಂದ ಮೇಲೆ ಇವತ್ತು ನಾನು ಕೇಳಿದೆ, ಎಷ್ಟು ಚೆನ್ನಾಗಿ ಅವರ ಮಠ ಕಟ್ಟ್ಯಾರಂದ್ರೆ ಈ ಮಠ ಏನು ಹೇಳ್ಕೊಳ್ಳುವಂಥ ದೊಡ್ಡ ಸಂಸ್ಥಾನ ಅಲ್ಲ, ಏನೂ ಅಲ್ಲ. ಆದರೂ ಇವರು ಮಠ ಯಾವ ಸಂಸ್ಥಾನ ಮಠಗಳಿಗೂ ಕಡಿಮೆ ಇಲ್ಲದಷ್ಟು ಪ್ರೀತಿ ಗೌರವವನ್ನು ತೋರಿಸಿರ್ತಕ್ಕಂಥ ಮಠ ಅದು ನಮ್ಮ ಜಗದೀಶ್ವರ ಹಿರೇಮಠ. ಅಂಥ ಹಿರೇಮಠದ ಗುರುಗಳು ಹಿರಿಯತನದ ವ್ಯಕ್ತಿಗಳಾಗಿ ನಮ್ಮ ನಾಡಿನೊಳಗೆ ಇರೋದು ನಮ್ಮ ಪುಣ್ಯ. ಅವ್ರನ್ನ ನೋಡಿದ್ದು ನಮ್ಮ ಕಣ್ಣು ಪಾವನ, ಅವರ ಪಾದ ಸ್ಪರ್ಶ ಆಗಿದ್ದು ನಮ್ಮ ಜನ್ಮ ಪಾವನ ಅಂತ ತಿಳ್ಕೊಂತೀವಿ. ಇಂಥ ಪೂಜ್ಯ ಗುರುಗಳವರು ನೀವು ಬರಬೇಕು ಅಂತ ಹೇಳಿದಕ್ಕೆ ಇವತ್ತು ನಮ್ಮ ಎಲ್ಲ ಕೆಲಸ ಬಿಟ್ಟು 5 ತಾಸು ದೂರ ನನ್ನ ದಾರಿ, ಇನ್ನು 25 ಕಿಲೋಮೀಟರ್ ಹೋದ್ರೆ ಮಹಾರಾಷ್ಟ್ರ ಬರ್ತೈತೆ ನನಗೆ. ಆದರೂ ಪೂಜ್ಯ ಗುರುಗಳವರ ಪ್ರೀತಿ ಭಕ್ತಿಗೆ ನಾವು ಬರ್ತೀವಿ. ಕಾರಣ ಅಂದ್ರೆ ಅವರಲ್ಲಿರುವಂಥ ಸರಳತೆ, ಅವರಲ್ಲಿರುವಂಥ ಪ್ರೇಮ, ಜಂಗಮ ಪ್ರೇಮ ಅನ್ನುವಂಥದ್ದು ನಮ್ಮನ್ನು ಕರ್ಕೊಂಬಂದದೆ. ಇವತ್ತು ಮಸೂತಿಯ ಗ್ರಾಮ ಕನ್ನಡ ನಾಡಿನ ಇತಿಹಾಸದಲ್ಲಿ ಬಹಳ ಶ್ರೇಷ್ಠತೆಯನ್ನು ಹೊಂದಿದೆ. ಕಾವಿಗೆ ಕಿಮ್ಮತ್ತು ತಂದು ಕೊಟ್ಟಂಥ ಊರಿದು ಮಸೂತಿ ಅನ್ನುವಂಥದ್ದು ನಿಮಗೆ ನೆನಪಿರಬೇಕು. ಭಾಳ ಜನ ಮಠಾಧೀಶರು ನಿಮ್ಮ ಊರಾಗ ಹುಟ್ಟ್ಯಾರ. ಅದಕ್ಕೆ ನಿಮ್ಮ ಊರವ್ರು ಅಂದ್ರೆ ಸಂಸ್ಕಾರವಂತರಾಗಿರ್ರಿ. ಆಗಲ್ಲ ನಮ್ಮ ಶೀಲವಂತರು ಹೇಳಿದ್ರಲ್ಲ, ನಮ್ಮ ಹುಡುಗರಿಗೆ ಹಣಿ ಮ್ಯಾಗ ಬತ್ತಿ ಬೇಸರ ಆಗ್ಯಾವ, ಕೊಳಾಗ ಲಿಂಗ ಬೇಸರ ಆಗ್ಯಾವ, ತಂದೆ ತಾಯಿಗೆ ನಮಸ್ಕಾರ ಮಾಡೋದು ಬೇಸರ ಆಗ್ಯಾವ, ಬರೀ ಮೊಬೈಲ್ ಕಿಶೆದಾಗ ಇಟ್ಕೊಂತಾರ. 20,000 ರೂಪಾಯಿ ಅದು ರೆಡ್ಮಿ ದೊಡ್ಡ ದೊಡ್ಡ ಸ್ಯಾಮ್ಸಂಗ್ ಫೋನ್ ಕಿಶೆದಾಗ ಇಟ್ಕೊಂತಾರ. ಗುರು ಕೊಟ್ಟು ಒಂದು ರುದ್ರಾಕ್ಷಿ ಒಂದು ಲಿಂಗ ಇವ್ರು ಕೊಳಾಗ ಬೇಸರ ಆಗೈತೆ ಅಂತ ಅವ್ರು ಹೇಳಿದ್ರಲ್ಲ, ಆ ಮಾತು ಕರೆ. ನಿಮಗೆ ಗೊತ್ತಿರಲಿ, ಮುಂದೊಂದು ದಿನ ನಿಮ್ಮನ್ನ 4G 5G ಕಾಯೋದಿಲ್ಲ, ಏನು ಕಾಯ್ದಿಲ್ಲ ನಿಮ್ಮನ್ನ. ಗುರು ಕೊಟ್ಟ ಲಿಂಗ ವಿಭೂತಿನ ನಿಮ್ಮನ್ನ ನೆಟ್ಟಗೆ ದಾರಿ ಹಿಡಿಸ್ತೈತಿ, ಅದ ನಿಮ್ಮನ್ನ ಕಾಯ್ತೈತಿ, ಅದ ನಿಮಗೆ ಗೌರವ ಕೊಡ್ತೈತಿ ಅನ್ನುವಂಥದ್ದನ್ನ ತಾವು ಅರಿತುಕೊಂಡು ಬಸವಾದಿ ಪ್ರಮಥರ ಶಿವಯೋಗಿಗಳವರ ನಾಡಿದು ಬಿಜಾಪುರ ಜಿಲ್ಲೆ. ಇಂಥ ಮಹಾತ್ಮರು ಹುಟ್ಟಿರ್ತಕ್ಕಂಥ ನಾಡಿನೊಳಗೆ ನೀವೆಲ್ಲ ಹುಟ್ಟಿರಿ. ಆ ಪರಂಪರೆ, ಆ ಸಂಸ್ಕಾರ, ಆ ಅರಿವನ್ನು ಇಟ್ಟುಕೊಂಡು ನಿಮ್ಮ ಮಕ್ಕಳಿಗೂ ಅದನ್ನು ಬಳವಳಿಯಾಗಿ ಕೊಡ್ರಿ. ಮಕ್ಕಳಿಗೆ ಬಹಳ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅವ್ರನ್ನ ಸಂಸ್ಕಾರವಂತರನ್ನಾಗಿ ಮಾಡಿದರೆ ಇವತ್ತು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಿ ನಮ್ಮ ನಾಡಿನಲ್ಲಿ ಗುರುಭಕ್ತಿ, ಶಿವನಿಷ್ಠೆ, ಶಿವಭಕ್ತಿ ಅನ್ನುವಂಥದ್ದು ಬೆಳೀತದೆ. ಅದೇ ನಮ್ಮನ್ನು ಬರಗಾಲದಿಂದ ದೂರ ಮಾಡ್ತತಿ. ರಾವು ಈ ನಾಡಿನೊಳಗೆ ಆಗ್ತಕ್ಕಂಥ ಅನಾಚಾರ ಎಲ್ಲವುಗಳನ್ನು ಹೊಡೆದಾಕುವ ಶಕ್ತಿ ಎದಕ್ಕೈತಿ ಅಂದ್ರೆ ಶುದ್ಧವಾದ ಭಕ್ತಿಗೈತಿ. ಅದಕ್ಕೆ ಮನುಷ್ಯ ತನ್ನ ಇಂದ್ರಿಯಗಳನ್ನು ಅಧೋಮುಖವಾಗಿ ಬಿಟ್ಟು ಬರೀ ವಿಷಯ ಸುಖಕ್ಕೆ ಬಲಿ ಆಗಬಾರದು. ಇಂಥ ಬಹುಶಃ ಪೂಜ್ಯರಾದ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು ಒಂದು ಮಾತು ಹೇಳ್ತಿದ್ರು, ಘಟದಿಂದ ಮಠ ಬೆಳಗಬೇಕಂತ, ಮಠದಿಂದ ಘಟ ಬೆಳಗಬಾರದಂತ ಹೇಳ್ತಿದ್ರು. ಬಹುಶಃ ಹಾನಗಲ್ ಕುಮಾರ ಮಹಾಸ್ವಾಮಿಗಳವರ ಮಾತು ಅದು ಇವತ್ತು ಎಲ್ಲಿ ಸಾರ್ಥಕತೆಯನ್ನು ಪಡೆದಿದೆ ಅಂದ್ರೆ ಮಸೂತಿಯ ಹಿರಿಯ ಮಠದಲ್ಲಿ ಅದು ಸಾರ್ಥಕತೆಯನ್ನು ಪಡೆದಿದೆ ಅನ್ನುವಂಥದ್ದನ್ನು ನಾನು ಬಹಳ ಅಭಿಮಾನಪೂರ್ವಕವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಿಮಗೆ ಎಷ್ಟರ ಮಟ್ಟಿಗೆ ಗೊತ್ತಾಯ್ತೋ ಇಲ್ಲೋ ಈ ಮಸೂತಿಯ ಘನತೆ ಗೌರವ, ನಾವು ಬಹಳ ದೂರದೀವಿ ಅಂದ್ರೂ ಈ ಊರನ್ನು ನಾವು ಪೂಜ್ಯ ಸ್ಥಾನದಲ್ಲಿ ಇಟ್ಟು ನೋಡ್ತೀವಿ. ಮಸೂತಿ ಮಸೂತಿ ಅಂದ್ರೆ ನಮಗೆ ನೆನಪಿಗೆ ಬರೋರು. ಬಹುಶಃ ನಾವೆಲ್ಲ ಸಣ್ಣವರಿದ್ದಾಗ ಗದಗಿನ ಅಜ್ಜವ್ರು ಹೇಳ್ತಿದ್ರು, ತೋಂಟದಾರ್ಯ ಅಜ್ಜವ್ರು, ಈ ಬ್ಯಾರೆ ಬೇರೆ ಫ್ಯಾಕ್ಟ್ರಿ ಒಳಗೆ ಬೇರೆ ಬೇರೆ ಸಾಮಾನುಗಳು ತಯಾರಾಗೋದು ನೋಡ್ರಿ, ಆದ್ರೆ ಒಂದ ಮನೆತನದಾಗ ಸ್ವಾಮಿಗಳು ಒಂದೇ ಮಠದಲ್ಲೇನ 22ಕ್ಕೂ ಹೆಚ್ಚು ಜನ ಸ್ವಾಮಿಗಳು ಬಂದಂತ ಊರಂದ್ರೆ ಅದು ಮಸೂತಿಯ ಹಿರೇಮಠ ಅನ್ನುವಂಥದ್ದನ್ನು ಹೇಳ್ತಿದ್ರು. ಒಂದು ಕುಟುಂಬದಾಗ ಒಬ್ಬ ಸ್ವಾಮಿ ಬರ್ಬೇಕಾದ್ರೆ 200-300 ವರ್ಷ ತಗೊಂತೈತಿ. ಅದು ಆ ಬ್ಲಡ್ ಚಲೋ ಇರಬೇಕು, ರಕ್ತ ವಂಶಾವಳಿ ಚಲೋ ಬಂದ್ರೆ. ಇವ್ರ ವಂಶದಾಗ 22-23 ಜನ ಸ್ವಾಮಿಗಳು ಬಂದಾರಂತ, ರಕ್ತರ ಎಂಥದಿರ್ಬೇಕು, ಹಡದವ್ರ ಎಂಥದಿರ್ಬೇಕು, ಊರರ ಎಂಥದಿರ್ಬೇಕಂತ ನಮಗೆ ಅನಿಸೋಕತಿ. ಯಾಕಂದ್ರೆ ಸನ್ಯಾಸಿಗಳು ಹುಟ್ಟೋದಂದ್ರೆ ಸಾಮಾನ್ಯ ಮಾತಲ್ಲ. ಕಲಾವಿದರು ಹುಟ್ಟಬಹುದು, ರಾಜಕಾರಣಿಗಳು ಹುಟ್ಟಬಹುದು, ತಪಸ್ವಿಗಳು ಹುಟ್ಟಬೇಕಾದ್ರೆ ಅದು ಶತಶತಮಾನಗಳ ಪುಣ್ಯದ ಫಲ ಬೇಕಾಗ್ತದೆ. ಇವತ್ತು ಬಿಜಾಪುರದ ಜಿಲ್ಲೆ ಜ್ಞಾನದ ಬೆಳಕಾಗಿ, ಜ್ಞಾನದ ಕಣ್ಣಾಗಿ, ವಿದ್ಯೆದ ತವರು ಮನೆಯಾಗಿದ್ರ ಅದು ಬಂತನಾಳದ ಸಂಗನಬಸವ ಸ್ವಾಮಿಗಳವರ ಪುಣ್ಯ. ಆ ಬಂತನಾಳದ ಸ್ವಾಮಿಗಳವರು ಹುಟ್ಟಿ ಅಂಬಿಗಾಲಿಟ್ಟ ಆಡಿದ ಮಠ ಅಂದ್ರೇನೆ ಇದೆ ನಿಮ್ಮ ಮಸೂತಿಯ ಹಿರೇಮಠನೇ. ಇವತ್ತು ಲಚ್ಚಾಣದಂತ ಸಿದ್ಧಲಿಂಗ ಮಹಾರಾಜರಿಗೆ ಅನುಗ್ರಹ ಮಾಡಿದ ಗುರುಗಳು, ಲಚ್ಚಾಣದ ಸಿದ್ಧಲಿಂಗ ಸ್ವಾಮಿಗಳಿಗೆ ಅನುಗ್ರಹ ಮಾಡಿರ್ತಕ್ಕಂಥ ಶಂಕರ ಸ್ವಾಮಿಗಳಂತವ್ರು ಹುಟ್ಟಿದ ಮಠನೂ ಕೂಡ ಹಿರೇಮಠನೇ. ಇನ್ನೂ ಬಹಳ ದೊಡ್ಡ ಪರಂಪರೆ ಇದೆ. ಇವರೆಲ್ಲರಿಗಿಂತಲೂ ಒಂದು ದೊಡ್ಡ ಮಹಾತ್ಮ ಈ ಮಠದಲ್ಲಿ ಹುಟ್ಟಿ ಹೋಗಿದ್ದಾನೆ. ಎಷ್ಟು ದೊಡ್ಡ ಮಹಾತ್ಮರವ್ರಂದ್ರೆ ಗದಗದ ಹಂತೇಕ ಕಪ್ಪತ್ತು ಗುಡ್ಡದ ಸೀಮೆಯಾಗ ಮುಳುಗುಂದ ಅಂತ ಒಂದು ಊರು ಬರ್ತೈತಿ. ಮುಳುಗುಂದ ಮುಳುಗುಂದ.
ಆ ಮುಳುಗುಂದ ಅಂತ ಒಂದು ದೊಡ್ಡ ಊರೊಳಗೆ ಗವಿ ಮಠ ಅಂತ ಐತಿ. ಆ ಗವಿ ಮಠಕ್ಕೊಬ್ರು ಬಾಲಲೀಲಾ ಮಹಂತ ಶಿವಯೋಗಿಗಳಂತಾದ್ರು. ಆ ಬಾಲಲೀಲಾ ಮಹಂತ ಶಿವಯೋಗಿಗಳವರು ಹುಟ್ಟಿದ ಊರು ಇದೇ ನಿಮ್ಮ ಜಗದೀಶ್ವರ ಹಿರೇಮಠ ಅಂತ ನೆನಪಿರ್ಲಿ. ಎಷ್ಟು ದೊಡ್ಡ ತಪಸ್ವಿಗಳಿದ್ರು ಅವರು ಬಾಲಲೀಲಾ ಮಹಂತ ಶಿವಯೋಗಿಗಳಂದ್ರ, ಅವತ್ತಿನ ಕಾಲಕ್ಕೆ ಅವ್ರನ್ನ ಮುಳುಗುಂದದ ಬಾಲಲೀಲಾ ಮಹಂತ ಶಿವಯೋಗಿಗಳವ್ರನ್ನ ಮೈಸೂರಿನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕರ್ಕೊಂಡು ಹೋಗ್ತಾರೆ. ಮೈಸೂರಿನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವ್ರು ಅಲ್ಲಿಂದ ಸೇವಕರನ್ನ ಕಳಿಸಿಕೊಡ್ತಾರೆ. ಇಲ್ಲ ಹ್ಯಾಂಗ ಕಳಿಸಿಕೊಡ್ತಾರಂದ್ರೆ, ಈ ನಮ್ಮಲ್ಲಿ ಹಿಂದೆ ವೇಷಗಾರರಂತ ಬರ್ತಿದ್ರು. ದಿನ ಒಂದೊಂದು ವೇಷ ಹಾಕೊಂಡು ಒಬ್ರು ಹಾಡೋರು, ಒಬ್ರು ಬಾರಿಸೋರು, ನಾಲ್ಕು ಮಂದಿ ನಾಟ್ಯ ಮಾಡೋರು ಅಂತ ತಿಳ್ಕೊಂಡು ಪಾತ್ರದವ್ರು ಅಂತ ಬರ್ತಿದ್ರು. ಹಂಗ ಪಾತ್ರದವ್ರು ಹೊಕ್ಕಾರ ಮೈಸೂರು ಅರಮನೆಗೆ. ಮೈಸೂರು ಅರಮನೆಗೆ ಪಾತ್ರದವ್ರು ಹೋದ ಸಂದರ್ಭದೊಳಗ ಅವಾಗ ಅಲ್ಲಿ ಹೋಗಿ ಆ ಪಾತ್ರದವ್ರು ಹಾಡಕ್ ನಿಂದಿರ್ತಾರ, ಯೋಗಿ ಮನೆಗೆ ಬಂದ, ಶಿವಯೋಗಿ ಮನೆಗೆ ಬಂದ ಅಂತ ಹೇಳಿ. ಮಹಾರಾಜರು ಆ ಸಂಗೀತ ವಿದ್ಯೆ ಕೇಳಿ ನೋಡ್ಕೊಂತ ನಿಂದಿರ್ತಾರ. ಇವ್ರ ಪಾತ್ರ ನೋಡಿದ ಮೇಲೆ ಅವರಿಗೆ ಮುತ್ತು ರತ್ನಗಳನ್ನು ನೀಡಾಕ್ ಹೊಕ್ಕಾರ ಅವ್ರ ಜೋಳಿಗೆಗೆ. ಅದ್ರಾಗ ಆ ಪಲ್ಲಕ್ಕಿ ಆ ಮೇಣೆದಾಗ ಕುಂತಿರ್ತಕ್ಕಂಥ ಸ್ವಾಮಿಗಳು ಇಳಿದು ಬಂದವ್ರ ಅದನ್ನ ಹಿಂಗ ಕೈಲೆ ಸರಿಸಿ ಬಡ ಬಡ ಮೇಣೆದಾಗ ಕುಂತು ನಡ್ರಿ ಮಠಕ್ಕೆ ಸವಾರಿ ಅಂತ ಬಿಡ್ತಾರ. ಮುಂದೆ ಮಠಕ್ಕೆ ಹೊಕ್ಕಾರ. ಎಲ್ಲೇ ಅವ್ರ ವೇಷಗಾರರು ತಮ್ಮ ಮನೆಗೆ ಹೊಕ್ಕಾರ. ಮರುದಿವ್ಸ ಮತ್ತೊಂದು ವೇಷ ಹಾಕೊಂಡ್ ಬರ್ತಾರ, ರಾಜರ ವೇಷ, ರಾಮಾಯಣದ ವೇಷ ಹಾಕೊಂಡ್ ಬರ್ತಾರ. ರಾಮಾಯಣದ ವೇಷ ಹಾಕೊಂಡು ಬಂದು ಅಲ್ಲಿ ಪಾತ್ರ ಮಾಡಿ ಮತ್ತವರು ರಾಗಿ ದವಸ ಧಾನ್ಯಗಳನ್ನು ನೀಡಾಕ್ ಹೋಗ್ತಾರ. ಅರಮನೆಯ ಸೇವಕರು, ನಮಗೆ ಇದನ್ನು ನೀಡಬೇಡ್ರಿ, ನಿನ್ನೆ ನೀಡಿದ್ರಲ್ಲ ಮುತ್ತು ರತ್ನ ಹವಳಗಳನ್ನ ಅವನು ನಮಗೆ ನೀಡ್ರಿ ಅಂತಾರೆ. ಮತ್ ಹೌದು, ನಿನ್ನೆ ನೀಡಾಕ್ ಬಂದ್ರ ಕೈಲೆ ಜಾಡಿಸಿ ಹೋದ್ರಿ, ಮತ್ ಇವತ್ತು ಯಾಕೆ ಮುತ್ತು ರತ್ನ ಬೇಕಂದ್ರ, ಇಲ್ಲ ನಿನ್ನೆ ಶಿವಯೋಗಿಗಳ ವೇಷ ಹಾಕೊಂಡಿದ್ವಿ. ಶಿವಯೋಗಿ ಯಾವಾಗಲೂ ಹೊನ್ನು ಹೆಣ್ಣು ಮಣ್ಣು ಕಾಲಾಗ ಮೆಟ್ಟಿ ತುಳಿದಿರ್ತಾನ, ಅವ ಎಂದೂ ತಲೆ ಮ್ಯಾಗ ಇಟ್ಕೊಳ್ಳೋದಿಲ್ಲ ಬಂಗಾರನ. ಶಿವಯೋಗಿ ಸಾಕ್ಷಾತ್ ಶಿವ ಆದ ಮೇಲೆ ಜಗತ್ತಿನ ಎಲ್ಲಾ ಭೋಗಗಳು ಅವನ ಕಾಲದಿಶೆಯಲ್ಲಿರ್ತಾವು. ಅದಕ್ಕೆ ನಾ ಏನಾರ ನಿನ್ನ ಶಿವಯೋಗಿ ವೇಷ ತೊಟ್ಕೊಂಡ್ ಬಂದಿದ್ಯಾ, ಆ ಬಂಗಾರಗಳನ್ನ ನಾ ಮುಟ್ಟಿದ್ರೆ ಶಿವಯೋಗಿಗಳ ವೇಷಕ್ಕೆ ಸ್ವಾಮಿಗಳ ಕುಲಕ್ಕೆ ನಾ ಅಗೌರವ ಕೊಟ್ಟಂಗಕ್ಕಿತ್ತು, ಅದಕ್ಕೆ ನಾ ನಿನ್ನ ಅವನು ಮುಟ್ಲಿಲ್ಲ ಅಂತ ಹೇಳ್ತಾನ. ನೋಡ್ರಿ, ವೇಷ ತೊಟ್ಟವನಿಗಟ್ಟು ವೈರಾಗ್ಯ ಬಂದಿತ್ತಂದ್ರೆ ಹೆಂಗಿರ್ಬೇಕಾಗಿನ ಕಾಲ. ಮಹಾರಾಜ ಕೇಳ್ತಾನ, ನಿನಗೆ ಬರೇ ನಿನ್ನೆ ಬರೇ ವೇಷ ಹಾಕೊಂಡು ಬಂದದಕ್ಕನ ನಿನಗಿಟ್ಟು ವೈರಾಗ್ಯ ಬಂದೈತಿ, ಇಂಥ ನಿಜವಾದ ವೈರಾಗ್ಯ ಮೂರ್ತಿಗಳು ಯಾರ ಆಧಾರನ ಅಂತ ಕೇಳಿದ್ರ ಆಧಾರ ಎಲ್ಲದಾರ? ಕಪ್ಪತ್ತು ಗುಡ್ಡದ ಸೀಮ್ಯಾಗ ಗದಗ ಭಾಗದಲ್ಲಿ ಮುಳುಗುಂದ ಅಂತ ಒಂದು ಊರೈತ್ರಿ, ಅಲ್ಲಿ ಬಾಲಲೀಲ ಮಹಂತ ಶಿವಯೋಗಿಗಳು ಅದಾರ ಅಂತ ಹೇಳ್ತಾರ. ಆ ಬಾಲಲೀಲ ಮಹಂತ ಶಿವಯೋಗಿಗಳು ಎಲ್ಲಿ ಅವ್ರಂದ್ರೆ ಇದೇ ಮಸೂತಿಯಲ್ಲಿ ಹುಟ್ಟಿ 4 ವರ್ಷದಾಗ ಇಲ್ಲೇ ಬೆಳೆದು ಮುಂದೆ ಅವ್ರು ಎರ್ನಾಳಕ್ಕೆ ಹೋಗಿ ಮುಂದೆ ಮುಳುಗುಂದಕ್ಕೆ ಹೋಗ್ತಾರ. ಅವ್ರು ಇದೇ ಮಠದಲ್ಲೇ ಬೆಳೆದವರು, ಇಲ್ಲೇ ದೊಡ್ಡವರಾದವರು. ಪರ್ವತಯ್ಯ ಮತ್ತು ಅಣ್ಣಮ್ಮೆ ಅವರ ತಂದೆ ತಾಯಿ ಇದೇ ಹಿರೇಮಠದವರೇ ಅವರು. ಎಂಥ ಪುಣ್ಯಾತ್ಮರು. ಮೈಸೂರು ಮಹಾರಾಜ ಅವ್ರನ್ನ ಕರ್ಕೊಂಬರಕ್ಕೆ ಆಳ್ ಮಕ್ಕಳನ್ನ ಕಳಿಸ್ತಾನ.
ಆದ್ರೂ ಅವ್ರು ಹೋಗುದಿಲ್ಲ, ಮಹಾರಾಜರು ಕರೆ ಕಳ್ಸ್ಯಾರ ಅಂತೇಳಿ. ನಂದೇನೈತಲ್ಲ, ಗುರುಮಠದಾಗಿರೋ ಒಂದು ಅರಮನೆಗೆ ಏನು ಕೆಲಸ ಐತೆ ಅಂತಾರೆ. ಕೊನೆಗೆ ಆ ಮಠದಲ್ಲಿ ಒಬ್ಬ ಸೇವಾ ಮಾಡೋ ಬಸಮ್ಮ ಅನ್ನೋ ಒಬ್ಬ ತಾಯಿ ಇರ್ತಾಳೆ. ಆ ಬಸಮ್ಮ ಅನ್ನೋ ತಾಯಿ ಮಾತಿಗೆ ಒಪ್ಪಿಕೊಂಡು ಅವ್ರು ಮೈಸೂರಿಗೆ ಹೋಗ್ತಾರೆ. ಆ ಸ್ಟೋರಿ ಬಹಳ ದೊಡ್ಡದದೆ, ಅದೆಲ್ಲ ಪ್ರವಚನಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಬಂದದೆ, ಕೇಳ್ರಿ. ನಮ್ ಭಾಳ ಹೆಚ್ಚಿಂದ ಹೇಳಕ್ ಹೋಗುದಿಲ್ಲ. ಎಷ್ಟು ದೊಡ್ಡವರಿದ್ರು ಈ ಮಠದಲ್ಲಿ ಹುಟ್ಟಿದ ಸ್ವಾಮಿಗಳು ಅನ್ನೋದಕ್ಕೆ ನಾನು ನಿಮಗೆ ಹೇಳಕತ್ತೀನಿ ಮಾತು. ಅವ್ರ ಮನಸ್ಸು ಮಾಡಿದ್ರೆ ಇವತ್ತು ಕರ್ನಾಟಕದಾಗ ಏನು ದೊಡ್ಡ ದೊಡ್ಡ ಮಠ ಅದಾವಲ್ಲ, ಅವೆಲ್ಲ ಚಿಪ್ಪಾಡಿ ಹರಕಾಗಿ ಹೋಗಿಬಿಡ್ತಿದ್ವು ಅವ್ರ ಮುಂದೆ. ಇಡೀ ಮೈಸೂರು ಅವ್ರದಕ್ಕಿತ್ತು. ಅವ್ರು ಒಂದ್ ವೇಳೆ ಮನಸ್ಸು ಮಾಡಿದ್ರೆ ಬಾಲಿಲ್ ಮಾನ್ಸೂರನ್ನ ಕರ್ಕೊಂಡು ಹೋಗ್ಕಾನೆ. ಎಲ್ಲಿ ಕರ್ಕೊಂಡು ಹೋಗ್ಕಾನೆ ಅಂದ್ರೆ ಮೈಸೂರಿಗೆ. ಇಡೀ ಮೈಸೂರು ತುಂಬ ಮೆರವಣಿಗೆ ಆಕತಿ ಅವ್ರು. ಅವ್ರನ್ನ ಅರಮನೆ ಒಳಗೆ 3 ತಿಂಗಳ ಮಠದಾಗ ಇಟ್ಕೊಂತಾರ, ಆ ಅರಮನೆಯಾಗ ಇಡ್ತಾರೆ. ಮೈಸೂರು ಮಹಾರಾಜರು ವಿಕ್ಟೋರಿಯಾ ಮಹಾರಾಣಿ ಕಡೆಯಿಂದ ಕ್ಯಾಮ್ರಾ ತರಿಸಿರ್ತಾರೆ. ವೈಟ್ ಕ್ಯಾಮ್ರಾ ಬಂದಿದ್ದು ಅವಾಗ 1862ನೇ ಇಸ್ವಿ, ನೆನಪಿಟ್ಟುಕೋರು. ವಿಕ್ಟೋರಿಯಾ ಮಹಾರಾಣಿಯವರು ಕ್ಯಾಮ್ರಾ ಕೊಟ್ಟಿದ್ರು ಮೈಸೂರು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ. ಇಂಥ ಒಬ್ಬ ಪುಣ್ಯಾತ್ಮ ಈ ಮೈಸೂರು ಅರಮನೆಗೆ ಪಾದ ಇಟ್ಟು ನಮ್ಮ ಅರಮನೆ ಸುಕ್ಷೇತ್ರ ಆಗೈತಿ, ಇವ್ರ ಚಿತ್ರನ ಉಳಿಸ್ಬೇಕಂತ ತಿಳ್ಕೊಂಡು ಅವ್ರ ಚಿತ್ರನ ಫೋಟೋ ಹೊಡಿಬೇಕಂತ ತಿಳ್ಕೊಂಡು ಫೋಟೋ ಹೊಡ್ಯಾಕ ಹೋದ್ರ ಅವ್ರು ಮಲ್ಕೊಂಡಿರ್ತಾರೆ ಬಾಲಲೀಲ ಮಹಂತ ಶಿವಯೋಗಿಗಳು. ಅವ್ರದೊಂದು ಮಂಗಳಾರತಿ ಬರ್ತದೆ ನೋಡ್ರಿ. ಶಿವಯೋಗ ನಿದ್ರೆಯೊಳಗೆ ತಾನಿದ್ದು ಭವಜಾಡ್ಯ ಜಯ ಶಿರ್ಪಗೆ, ಭುವಿ ಜನರ ಸಂಸಾರ ಗೋಷ್ಠಿಗಳ ನರಿಯದ ಆನಂದ ಪರಶಿವಗೆ, ಮಂಗಳಾರತಿ ನೆತ್ತಿರೆ ಸರ್ವಾಂಗ ಲಿಂಗಮಯ ಶಿವಯೋಗಿಗೆ. ಅವ್ರು ಬರೆದ ಮಂಗಳಾರತಿನೇ ಇದು, ಬಾಲಲೀಲ ಮಹಂತ ಶಿವಳದು. ಕೈವಲ್ಯ ದರ್ಪಣ ಅಂತ ಅವ್ರದ್ದು ಹಾಡ ಅದಾವ್. ಅವ್ರಿಗೇನಾರ ಪ್ರೀತಿ ಬಂತಂದ್ರೆ, ಭಾವ ಬಂತಂದ್ರೆ ವಿಭತ್ತಿ ಉಂಡಿ ತಗೊಂಡು ಮಠದ ಕಂಬದ ಮೇಲೆ, ಮಠದ ಜಂತಿ ಮೇಲೆ ಬರಿತಿದ್ರು. ಸರ್ಪಭೂಷಣರದು ಕೈವಲ್ಯ ಕಲ್ಪವಲ್ಲರಿ, ನಿಜಗುಂಡ್ರದು ಕೈವಲ್ಯ ಪದ್ಧತಿ, ಬಾಲಲೀಲ ಮಹಂತ ಶಿವಯೋಗಿಗಳವರದು ಕೈವಲ್ಯ ದರ್ಪಣ. ಇದೇ ಮುಳುಗುಂದದವರು, ಇಲ್ಲೇ ನಿಮ್ಮ ಮಸೂತಿಯಲ್ಲಿ ಹುಟ್ಟಿ ಹೋಗಿರ್ತಕ್ಕಂಥ ಪುಣ್ಯಾತ್ಮರವರು. ಕನ್ನಡ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅವರ ಹಾಡುಗಳು ಇವತ್ತಿಗೂ ಕೈವಲ್ಯ ದರ್ಪಣದಲ್ಲಿ ಅದಾವ. ಧಾರವಾಡ ಮುರುಘಾ ಮಠದಿಂದ ಬಂದವ, ಮುಳುಗುಂದ ಮಠದಿಂದ ಬಂದವ. ನೀವೆಲ್ಲ ತರಿಸ್ಕೊಂಡು ಓದ್ರಿ ಬೇಕಾರೆ, ಅವರೆಲ್ಲ ಯೂಟ್ಯೂಬ್ಗಳಲ್ಲಿ ಬರ್ತಾವೆ. ಅಂತ ಪುಣ್ಯಾತ್ಮರ ಫೋಟೋ ಕ್ಯಾಮ್ರಾದಾಗ ಮೂಡೋದೇ ಇಲ್ಲ. ಹೌವಾರಿ ಬಿಡ್ತಾನವ ರಾಜ. ಈ ಫೋಟೋ ಯಾಕೆ ಕ್ಯಾಮ್ರಾದಾಗ ಮೂಡಲಿಲ್ಲ ಅಂದಾಗ ಮಹಾರಾಜರಿಗೆ ಶಿವಯೋಗಿಗಳು ಹೇಳ್ತಾರೆ, ನಾಮ ರೂಪ ಕ್ರಿಯೆಗಳನ್ನ ಮೀರಾಕ ಬಂದವ ನಾನು, ನನ್ನ ಫೋಟೋ ಹಿಡಿದಿಟ್ಟುಕೊಳಕ್ ಹೋಕ್ಕೇನೋ ಹುಚ್ಚ ಅಂತಾರ. ಬುದ್ಧಿ ಕ್ಷಮಾ ಮಾಡ್ರಿ, ತಪ್ಪಾತಂತಾರೆ. ಕೊನೆಗೆ ರಾಜ ರವಿವರ್ಮ ಅಂತ ತಿಳ್ಕೊಂಡು ಅವರು ಕೂಡ ರಾಜರೇ, ನಿಮಗೆ ಗೊತ್ತಿರಬೇಕು. ರಾಜ ರವಿವರ್ಮ ತೆಗೆದ ಚಿತ್ರಣ ಇವು. ಗಣಪತಿ, ಸರಸ್ವತಿ, ಲಕ್ಷ್ಮಿ ಏನದಾವ ನೋಡು, ಎಲ್ಲ ಮೊದಲು ತೆಗೆದಾವ ಯಾರಂದ್ರೆ ರಾಜ ರವಿವರ್ಮನ ತೆಗೆದಾವ. ಅವ್ರಿಗೆ ಅವನ ಹೆಂಡತಿ ಮಕ್ಕಳು ಎಲ್ಲರೂ ತೀರ್ಕೊಂಡು ಮನೋರೋಗಿ ಆಗಿರ್ತಾನವ ರಾಜ ರವಿವರ್ಮ. ಮನೋರೋಗಿಯಾಗಿ ಇನ್ನು ನೀವು ಬಿಟ್ರೆ ಸತ್ತ ಹೊಕ್ಕಾನ ಅಂತೇಳಿ ಮುಮ್ಮಡಿ ಕೃಷ್ಣರಾಜ ಒಡೆಯರವ್ರು ಅವ್ರು ತಮ್ಮ ಅರಮನೆ ಕರ್ಕೊಂಬಂದು ಇಟ್ಕೊಂಡಿರ್ತಾರ ಅವ್ರು. ಯಾರನ್ನ? ಆ ರಾಜ ರವಿವರ್ಮನ. ಆ ರವಿವರ್ಮಗೆ ಹೇಳ್ತಾರ, ಇಂಥ ಒಬ್ಬ ಶಿವಯೋಗಿ ತಪ್ಪಿ ನಮ್ಮ ಮೈಸೂರಿಗೆ ಬಂದಾರ, ಇಂಥ ವೈರಾಗ್ಯ ಮೂರ್ತಿಗಳನ್ನ ನಾನು ಎಲ್ಲಿ ನೋಡಿಲ್ಲ, ಇವ್ರದ್ದು ಏನಾರ ಚಿತ್ರ ಉಳಿಸ್ಬೇಕು, ಕ್ಯಾಮ್ರಾದಾಗ ಹೊಡೆದ್ರ ಮೂಡುವಲ್ದು, ಅದಕ್ಕೆ ನಿಮ್ಮ ಕೈಯಿಂದ ಈ ಚಿತ್ರ ತೆಗೀರಿ ಅಂದಾಗ ಆ ರವಿವರ್ಮ ಅಂತಾನ, ಇಟ್ಟು ದಿವಸ ನನ್ನ ಕೈಯಿಂದ ಎಂತೆಂಥ ಚಿತ್ರ ತೆಗೆದೀನಿ, ಇವತ್ತು ಕಾಣುವಂಥ ಪರಮಾತ್ಮನ ಚಿತ್ರ ತೆಗಿ ಯೋಗ ನನಗೆ ಬಂದೈತಿ ಅಂತ ಹೇಳಿ ಅವಾಗ ಅವ್ರ ಕಿಟಕಿ ಒಳಗೆ ನೋಡಿ ಒಂದು ಇದನ್ನ ಇಟ್ಕೊಂಡು ಚಿತ್ರ ತೆಗಿತಿರ್ತಾನ. ಇಷ್ಟು ಹಾಪ ಚಿತ್ರ ತೆಗೆದಕನ ಶಿವಯೋಗಿಗಳಿಗೆ ಎಚ್ಚರ ಆಗಿಬಿಡ್ತೈತಿ. ಶಿವಯೋಗಿಗಳಿಗೆ ಎಚ್ಚರ ಆದ ಮೇಲೆ ನೋಡಿ ನಗತಾರ, ಇವ ಅಷ್ಟಕ್ಕ ಚಿತ್ರ ತೆಗೆದು ಬಿಟ್ಟಾನ. ಇವತ್ತಿಗೂ ಆ ಹಾಪ ಕಾಫಿನ ಐತಿ ನೋಡ್ರಿ. ಅವ್ರು ಸಣ್ಣ ಹುಡುಗರಂಗೆ ಕುಚ್ಚಿಗೆ ಕಟ್ಕೊಂತಿದ್ರು, ಸಣ್ಣ ಹುಡುಗರು ಕುಂಕಿ ಮರಿ ಆಡಿಸ್ತಿದ್ರು, ತೊಡೆ ಮ್ಯಾಗ ಎತ್ಕೊಂಡು ಕುಂತಿರ್ತಿದ್ರು. ಅದಕ್ಕೆ ಅವ್ರಿಗೆ ಬಾಲಲೀಲ ಮಹಂತ ಶಿವಗಳಂತ ಕರೀತಾರ ಅವ್ರಿಗೆ. ಅವ್ರ ಫೋಟೋಗಳೆಲ್ಲ ನೋಡ್ರಿ ನೀವು. ಅವ ಯಾರು ಗೊತ್ತಂದ್ರೆ ರಾಜ ರವಿವರ್ಮ. ನಿಮ್ಮ ಮಾನಸ ಸರೋವರದಾಗ ಚಿತ್ರ ಒಂದು ಹಾಡು ಬರ್ತದೆ ನೋಡ್ರಿ, ರವಿವರ್ಮನ ಕುಂಚದ ಕಲೆಯೇ ಬಲೆಯೇ ಸಾಕಾರವು. ಆ ರಾಜ ರವಿವರ್ಮನ ನಿಮ್ಮ ಮಸೂತಿ ಆಚೋರ್ ಚಿತ್ರ ತೆಗೆದವ. ಇದು ಯಾವಾಗಿಂದ ಅಂದ್ರೆ 170 ವರ್ಷದ ಹಿಂದೆ. ದೊಡ್ಡ ಹಿನ್ನೆಲೆ ಐತಿ ಈ ಊರಿಗೆ. ಮಸೂತಿ ಅಂದ್ರೆ ಅದು ನಡೆದಾಡುವ ಜಂಗಮಲಿಂಗ ಕ್ಷೇತ್ರ ಅದು. ಈ ಊರಾಗ ಹುಟ್ಟಿದಟ್ಟು ಸ್ವಾಮಿಗಳು ಇನ್ ಯಾವ ಊರಾಗಾರ ಹುಟ್ಟ್ಯಾರೋ ಇಲ್ಲ ಗೊತ್ತಿಲ್ಲ. ಬಹುಶಃ ಮೈಸೂರು ಕಡೆ ಹಾಸನ ಜಿಲ್ಲೆಯಲ್ಲಿ ಕಂಚಿಕಲ್ಲು ಬಿದಿರಿಯಲ್ಲಿ ಒಬ್ರು ಪ್ರಭುಕುಮಾರ, ಅದು ಅಜ್ಜವ್ರ ಹೆಸರಿನವರು, ಅವರು ಯೋಗಿರಾಜ ಅಂತ ಹೆಸರಿತ್ತಂತವ್ರಿಗೆ. ಅವತ್ತಿನ ಕಾಲಕ್ಕೆ ಹಾನಗಲ್ ಕುಮಾರ ಸ್ವಾಮಿಗಳವ್ರನ್ನ ಋಷಿಕೇಶಿ ಹರಿದ್ವಾರ ಕಳಿಸಿ ಅವ್ರ ಕಡೆಯಿಂದ ಯೋಗ ಹಾಕ್ಸಕ್ ಕಲಿಸಿದ್ರಂತ. ಮುಂದೆ ಅವರು ಯೋಗಿರಾಜ ಅಂತ ಬಿರುದು ಪಡ್ಕೊಂಡು ಬಂದ್ರು. ಅವ್ರೇನಾರ ಅವತ್ತು ಯೋಗಗಳನ್ನ ವಿದೇಶಕ್ಕೆ ಏನಾರ ಹೋಗಿ ಮಾಡಿದ್ರೆ ಇವತ್ತು ಜಗತ್ತಿನೊಳಗೆ ಅವರ ಯೋಗಿರಾಜ ಆಗಿ ಮೆರಿತಿದ್ರು. ಆದ್ರೆ ನಮ್ಮ ಶಿವಯೋಗ ಮಂದಿರದ ಪರಂಪರೆ ಸ್ವಾಮಿಗಳಿಗೆ ಮಡಿ ಹುಡಿ ಆಚಾರ ವಿಚಾರ ಭಾಳ ಇರೋದ್ರಿಂದ ಸಮಾಜಕ್ಕೆ ಹೊರಗೆ ಹೆಚ್ಚು ಬರಲಿಲ್ಲ, ಅವ್ರು ಯಾರಿಗೂ ಹೆಚ್ಚು ಗೊತ್ತಾಗಲಿಲ್ಲ. ಅವರ ಪೂಜೆ ಅನುಷ್ಠಾನ ತಪಸ್ಸಿನೊಳಗೆ ಕುಂತರು. ಹಿಂಗಾಗಿ ಪ್ರಭುಕುಮಾರ ಪಟ್ಟಾಧ್ಯಕ್ಷರ ಹೆಸರು ಹೆಚ್ಚು ಬರಲಿಲ್ಲ. ಅವ್ರ ವಂಶದಲ್ಲಿನೂ ಕೂಡ 22-23 ಮಂದಿ ಸ್ವಾಮಿಗಳು. ಅದನ್ನು ಬಿಟ್ಟರೆ ಇದೇ ನಿಮ್ಮ ಮಸೂತಿಯಲ್ಲಿ 22-23 ಜನ ಸ್ವಾಮಿಗಳು ಒಂದೇ ಕುಟುಂಬದಲ್ಲಿ ಒಂದೇ ಹಿರೇಮಠದಲ್ಲಿ ಹುಟ್ಟ್ಯಾರಂದ್ರೆ ಆ ಮಣ್ಣು ಎಷ್ಟು ಪವಿತ್ರ ಐತಿ, ಆ ಜಾಗ ಎಷ್ಟು ಪವಿತ್ರ ಐತಿ, ಅದನ್ನು ಮುಟ್ಟಿ ಹೋದವರು ಧನ್ಯ ಅನ್ನುವಂಥ ಭಾವಕ್ಕೆ ಇವತ್ತು ನಾವು ಇಂಥ ಮಠಕ್ಕೆ ಇಂಥ ಕಾರ್ಯಕ್ರಮಕ್ಕೆ ಅಜ್ಜಾರ್ ಕರೆದು ಗುಟ್ಲೆ ನಾವು ಬರ್ತೀವಿ.